ಸನ್ಮಾನ್ಯ ಶ್ರೀ ಡಾಕ್ಟರ್ mallikarjuna kharge ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ಡಾಕ್ಟರ್ mallikarjuna kharge ಸಾಹೇಬರಿಗೆ, ಸನ್ಮಾನ್ಯ ಶ್ರೀ priyank kharge ಸಾಹೇಬರಿಗೆ, ಸನ್ಮಾನ್ಯ ಶ್ರೀ priyank kharge ಸಾಹೇಬರಿಗೆ.
ಜೈ ಶ್ರೀರಾಮ್. ನಾನು Ajit Boppanalli. ಮತ್ತೆ ಇವತ್ತು ಚಿತ್ತಾಪುರದಲ್ಲಿ pathasanchalana ನೋಡಿದ್ರ? ಅಯ್ಯ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತೊಂದ್ಸಲ ಅಲ್ಲಿ pathasanchalana ಮಾಡಿಲ್ಲ. ಈಗ rss ಅನ್ನ ಮಾದರಿಯಾಗಿ ತಗೊಂಡು ಅಲ್ಲಿಯ ಕೆಲವು ಸಂಘಟನೆಗಳು ಭೀಮನಡಿಗೆ ಅಂತ ಒಂದು pathasanchalana ಮಾಡಿದ್ದಾವೆ. ಅದರ ನೋಡಿದ್ರ ಅಂತ ಕೇಳಿದೆ. ಅಲ್ಲ, ಸುಮಾರು ಜನ ನೋಡಕ್ಕೆ ಮಿಸ್ ಮಾಡ್ಕೊಂಡಿರ್ತೀರಾ, ಸುಮಾರು ಜನರಿಗೆ ಸುದ್ದಿಯೇ ತಲುಪಿರೋದಿಲ್ಲ. ಯಾಕೆಂದ್ರೆ ನನಗೊಂದು ಇವತ್ತು ಖುಷಿ ಹಾಗೂ ಬೇಜಾರಿನ ಎರಡು ವಿಚಾರಗಳು ಒಟ್ಟೊಟ್ಟಿಗೆ ಆಯ್ತು. ಖುಷಿಯ ವಿಚಾರ ಏನು ಅಂತ ಮೊದಲಿಗೆ ಹೇಳ್ಕೊಂಡ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಆ ಬೆಲ್ ಐಕಾನ್ ಹೊಡಿತೀರಲ್ಲ, ಆ ಗ್ಯಾಪಲ್ಲಿ ಬೇಜಾರು ಏನಕ್ಕಾಯ್ತು ಅಂತಲೂ ಹೇಳಿಕೊಡ್ತೀನಿ. ಈಗ ಖುಷಿಯ ವಿಚಾರ ಏನು ಅಂದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ಆಗಿದೆ. ಅಂಥದ್ದೊಂದು ಸ್ವಯಂ ಸೇವಕ ಸಂಘಟನೆ ಇಡೀ ಜಗತ್ತಲ್ಲಿ ನೀವು ಬೆಳಗಿನ ಹೊತ್ತು ಚಿಮಣಿ ದೀಪ ಹಿಡ್ಕೊಂಡು ಹುಡುಕಿದ್ರೂ ಕೂಡ ಸಿಗೋದಿಲ್ಲ. I think ಭಾರತದಲ್ಲಿ ಇದು ಆ, ಮೊದಲ ಸಲ ಇರಬಹುದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ pathasanchalanavನ್ನ ನೋಡಿ ಅದರಿಂದ ಇಂಪ್ರೆಸ್ ಆಗಿ ತಮ್ಮ ಸಂಘಟನೆ ಕೂಡ ಅದೇ ಮಾದರಿಯಲ್ಲಿ ಅದೇ ಶೈಲಿಯಲ್ಲಿ ಅವರ ಕೆಲವು ಶಿಸ್ತು ಪಾಲನೆಗಳನ್ನ ಸ್ವೀಕಾರ ಮಾಡಿಕೊಂಡು ಒಂಚೂರು ಮಾಡಿಫೈ ಅಂದ್ರೆ ಅಲ್ಟರ್ ಮಾಡ್ಕೊಳ್ಳೋದು ಅಂತಾರಲ್ಲ, ಆ ತರ ಮಾಡಿಕೊಂಡು ನಾವು ಕೂಡ pathasanchalana rss pathasanchalanಯಲ್ಲಿ ಹೋಗಿತ್ತಲ್ಲ ಅದೇ ಜಾಗದಲ್ಲಿ ಹೋಗ್ಬೇಕು ಅಂತ ಸ್ಫೂರ್ತಿಯಾಗಿ ತಗೊಂಡು rss ನ ಮಾದರಿಯಾಗಿಟ್ಕೊಂಡು ಇವತ್ತು ನಡೆದಿದ್ದಾರೆ. ದಲಿತ ಸಂಘಟನೆಗಳು ಭೀಮನಡಿಗೆ ಅಂತ ಮಾಡುದು. ಹಾಗೆ pathasanchalanakಕ್ಕೆ ಒಂದಿಷ್ಟು ಹೋಲಿಕೆಗಳಿತ್ತು. ಅಂದ್ರೆ ಅಲ್ಲಿ ಈ ಬ್ಯಾಂಡ್ ಇರುತ್ತಲ್ಲ, ಅಲ್ಲಿ ಏಕೈಕ ಬ್ಯಾಂಡ್ ಎದುರುಗಡೆ ಕಾಣ್ತಾ ಇತ್ತು. ಜೊತೆಗೆ ಅವರು ಒಂದು ಯೂನಿಫಾರ್ಮ್ ಅನ್ನ ಇಟ್ಕೊಂಡಿದ್ರು. ಕಾಕಿ ಪ್ಯಾಂಟ್ ಇತ್ತು, ಹಾಗೆ ಬಿಳಿ ಅಂಗಿ ಇತ್ತು, ನೀಲಿ ಟೋಪಿ ಇತ್ತು. ಜೊತೆಗೆ ಇದು ಭಾವೈಕ್ಯತೆಯ ಸಂಕೇತ ಅಂತ ಬೇರೆ ಬೇರೆ ಧ್ವಜಗಳು ಕೂಡ ಅಲ್ಲಿ ಹಾರಾಡ್ತಾ ಇದ್ವು. ಆ ಹುಡುಕದೆ ಎಲ್ಲಾದ್ರೂ ಭಾರತದ ಧ್ವಜ ಎಲ್ಲಾದ್ರೂ ಕಂಡು ಬಿಡುತ್ತಾ ಏನು ಅಂತ, ಆಹಾ, ಕಾಣ್ಲಿಲ್ಲ. ಹಾಗೆ ನನಗೆ ಈ ಖುಷಿಯ ವಿಚಾರ ಹೇಳಿದ್ನಲ್ಲ, rss ಅನ್ನೋದು ಒಂದು ದೇಶಕ್ಕಾಗಿ ಧರ್ಮಕ್ಕಾಗಿ ಮಿಡಿಯುವ ಸಂಘಟನೆ. ಅವರಿಂದ ಒಂದು ಸ್ಫೂರ್ತಿ ತಗೊಂಡು ಒಂದು ದಲಿತ ಸಂಘಟನೆ ಕೂಡ pathasanchalana ಅನ್ನೋದನ್ನ ಮೈಗೂಡಿಸಿಕೊಂಡಿದೆ ಅನ್ನೋದು ತುಂಬಾ ಖುಷಿಯ ವಿಚಾರ. ಯಾಕೆಂದ್ರೆ ಒಳ್ಳೆಯದು ಯಾರು ಕೊಟ್ರು, ಎಲ್ಲಿಂದ ಬಂದ್ರು, ಯಾವ ಕಿಂಡೀಲಿ ಬಂದ್ರು ಸ್ವೀಕಾರ ಮಾಡು ಅಂತ ದೊಡ್ಡವರು ಹೇಳಿದ್ದಾರೆ. ಅದನ್ನೇ ಈಗ ಅವರು ಮಾಡಿದ್ದಾರೆ. ತುಂಬಾ ಖುಷಿಯ ವಿಚಾರ. ಬೇಜಾರಿನ ವಿಚಾರ ಏನು ಅವಾಗ್ಲೇ ಹೇಳ್ತೀನಿ ಅನ್ನಲ್ಲ, ಇವತ್ತು ತುಂಬಾ ಜನರಿಗೆ ಚಿತ್ತಾಪುರದಲ್ಲಿ ಈ ಭೀಮ್ ಆರ್ಮಿಯ pathasanchalana ಇರೋದು ಗೊತ್ತೇ ಇಲ್ಲ. ಜೊತೆಗೆ ಯಾವ ಚಾನಲಲ್ಲಿ ಲೈವ್ ಟೆಲಿಕಾಸ್ಟ್ ಆಗ್ತಾ ಇದೆ ಅಂತ ಹುಡುಕಿದ್ರೆ ಸಿಗ್ತಾ ಇಲ್ಲ. ಯಾಕಾಗಿ ಹೀಗಾಯ್ತು?
ಚಿತ್ತಾಪುರದಲ್ಲಿ rss ನ pathasanchalana ಇಡೀ ರಾಷ್ಟ್ರದಲ್ಲಿ ಟಾಕ್ ಆಗಕ್ಕೆ, ಎಲ್ಲ ಕಡೆ ಲೈವ್ ಸ್ಟ್ರೀಮ್ ಅಲ್ಲಿ ಬರೋದಕ್ಕೆ, ಹಾಗೆ ಎಲ್ಲಾ ಚಾನೆಲ್ಗಳು ಅಲ್ಲಿ ಬಂದು ಕ್ಯಾಮ್ರಾವನ್ನ ಹೂಡಿಕೊಂಡು ಅಲ್ಲಿಂದನೇ ಈ ಗ್ರೌಂಡ್ ರಿಯಾಲಿಟಿಯ ಬಗ್ಗೆ ವರದಿಯನ್ನ ಕೊಡೋದಕ್ಕೆ ಕಾರಣ ಏನು ಅಂತ ನಿಮ್ಗೆಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಎ ಐ ಸಿ ಸಿ ಅಧ್ಯಕ್ಷರಿದಾರಲ್ಲ, congress ನ ಹೈಕಮಾಂಡ್ ಆಗಿರುವಂತಹ mallikarjuna kharge ಅವರು, ಓ ಹೈಕಮಾಂಡ್ ಅಲ್ಲ ಅಲ್ಲ, ಅವರೇ ಹೈಕಮಾಂಡ್ ಬೇರೆ ಇದ್ದಾರೆ ಅಂತ ಹೇಳಿದಾರಲ್ಲ, ಹಂಗಂದ್ರೆ ಎ ಐ ಸಿ ಸಿ ಅಧ್ಯಕ್ಷ ಅಷ್ಟೇ ಇಟ್ಕೋತೀನಿ. ಹಾ ಹ್ಮ್ ಅದೇ ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ mallikarjuna kharge ಅವರ ಮಗ, ನಮ್ಮ I T B T minister Priyank Kharge ಅವರು ಈ rss ನ ಚಟುವಟಿಕೆಗಳಿಗೆ, ಪಥಸಂಚಲನಕ್ಕೆ ನಿಷೇಧ, ಬ್ಯಾನು ಈ ತರದ್ದೊಂದು ಹಾಕುವಂತಹ ಆಲೋಚನೆಯಲ್ಲಿದ್ರು. ಆ ವಿಚಾರಕ್ಕೆ ಪತ್ರವನ್ನ ಅವರ ಸಚಿವಾಲಯದಿಂದ ಬರೆದಿದ್ರು. ಹೀಗಾಗಿ ಚಿತ್ತಾಪುರದಲ್ಲಿ ಈ rss ಯಾವಾಗ ಪಥಸಂಚಲನಕ್ಕೆ ಮನವಿಯನ್ನ ಕೇಳಿತ್ತಲ್ಲ, ಅದೇ ದಿವಸ ಒಂಬತ್ತು ಬೇರೆ ಬೇರೆ ಸಂಘಟನೆಗಳು ಕೂಡ ಈ ಮನವಿಯನ್ನ ಕೇಳಿದ್ರು. ಹಾಗಾಗಿ ಏನಾಯ್ತು, rss ಪಥಸಂಚಲನದ ಡೇಟ್ ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಬಿಟ್ರೆ, ಬಟ್ಟು ಹೇಗೆ ಆಗಬೇಕಿತ್ತು ಹಾಗೆಯೇ pathasanchalana ಆಯ್ತು. ಅಲ್ಲ, ಗಣವೇಷಧಾರಿಗಳಿಗೆ ಮುನ್ನೂರೈವತ್ತು ಲಿಮಿಟ್ ಇಟ್ಟರು ಕೂಡ ಅವರಿಗೆ ಸ್ವಾಗತವನ್ನ ಕೋರಿರೋರು, ಅಲ್ಲಿ ದೇಶಕ್ಕೆ ಹಾಗೂ ಭಾರತಾಂಬೆಗೆ ಜೈಕಾರವನ್ನ ಕೂಗಿರೋರು ಯಾವ ಸಂಖ್ಯೆಯಲ್ಲಿ ಇದ್ರು ಅಂತ ಎಲ್ಲರೂ ಕೂಡ ಕಂಡಿದ್ದೀವಿ. ಸೊ ಆ ತರದೊಂದು ಪ್ರಚಾರವನ್ನ priyank kharge ಅವರು ಇವತ್ತು ಆ ಭೀಮ ಆರ್ಮಿಗೆ ಕೊಡೋದಕ್ಕೆ, ಅವರ pathasanchalana ಕೊಡೋದಕ್ಕೆ ಯಾಕೆ ವಿಫಲರಾದ್ರು? ಈ ಪ್ರಶ್ನೆ ಯಾರಿಗೂ ಬಂದೇ ಇಲ್ವಾ? ಖಂಡಿತ ಬರಬೇಕಿತ್ತು. ಯಾಕೆಂದ್ರೆ ಅವರೇ ಅದಕ್ಕೆ ಫಂಡಿಂಗ್ ಅನ್ನ ಮಾಡಿದ್ದು ಅಂತ ಅವರೇ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಆದ್ರೆ rss ಪಥಸಂಚಲನಕ್ಕೆ ಸಿಕ್ಕ ಅರ್ಧದಷ್ಟು ಪ್ರಚಾರವೂ ಕೂಡ ಇವತ್ತು ಸಿಕ್ಕಿಲ್ಲ ಅನ್ನೋದು ತುಂಬಾ ಬೇಜಾರಿನ ವಿಚಾರ. ಪಾಪ priyank kharge ಅವರು ಹಾಗೂ mallikarjuna kharge ಅವರ ಮೇಲೆ ಭಯಂಕರವಾದ ಒಂದು ಪ್ರೀತಿಯನ್ನ ಇಟ್ಟಿದ್ದಾರೆ, ಗೌರವ ಇಟ್ಟಿದ್ದಾರೆ. ಆ ಪಥಸಂಚಲನದಲ್ಲಿ ambedkar ಅವರ ಜೊತೆ ಜೊತೆಗೆ ಅವರಿಬ್ಬರಿಗೂ ಕೂಡ ಜೈಕಾರಗಳನ್ನ ಹಾಕಿದ್ದಾರೆ.
ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ambedkar ಅವರಿಗೆ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ambedkar ಅವರಿಗೆ, ಸನ್ಮಾನ್ಯ ಶ್ರೀ ಡಾಕ್ಟರ್ mallikarjuna kharge ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ಡಾಕ್ಟರ್ mallikarjuna kharge ಸಾಹೇಬರಿಗೆ, ಸನ್ಮಾನ್ಯ ಶ್ರೀ priyank kharge ಸಾಹೇಬರಿಗೆ, ಸನ್ಮಾನ್ಯ ಶ್ರೀ priyank kharge ಸಾಹೇಬರಿಗೆ.
ಆದ್ರೂ ಕೂಡ ಅಪ್ಪ ಮಗ ಸೇರಿ ನ್ಯಾಷನಲ್ ನ್ಯೂಸ್ ಆಗ್ಬೇಕಾಗಿದ್ದ ಒಂದು ಸುದ್ದಿಯನ್ನ ಎಲ್ಲೋ ಸೈಡ್ ಲೈನ್ ಸುದ್ದಿ ಮಾಡ್ಬಿಟ್ರಲ್ಲ ಅಂತ ಬೇಜಾರಾಗುತ್ತೆ. ಯಾಕೆಂದ್ರೆ ಅವ್ರ ಹತ್ರ ದುಡ್ಡಿದೆ, ಅಧಿಕಾರ ಇದೆ, ಶಕ್ತಿ ಇದೆ. ಈ ಇಡೀ ಭಾರತ ಹಾಗೂ ಈ ವರ್ಲ್ಡ್ ಕೂಡ ತಿರುಗಿ ನೋಡೋ ತರ ಚಿತ್ತಾಪುರದ rss ಸಂಚಲನ ಮಾಡ್ಲಾಗತ್ತೆ. ಆದ್ರೆ ನಿಮ್ಮದೇ ಬೆಂಬಲಕ್ಕೆ ಇರೋ ಸಂಘಟನೆಗಳ ಒಂದು pathasanchalana ಮಾಡ್ತಾ ಇದ್ದಾವೆ. ನಿಮ್ಗೆ ಒಂಚೂರು ಪ್ರಚಾರ ಕೊಡಬೇಕು ಅಂತ ಅನ್ಸಿಲ್ವಾ? ನಿಮ್ಮ ಹತ್ರ ಕೊಡ್ಬೋದಿತ್ತಪ್ಪ ಅಂತ ನನ್ನ ಫೀಲಿಂಗು.
ಈಗ ಭೀಮ್ ಆರ್ಮಿಯದ್ದು pathasanchalana ಮೊದಲನೇ ವರ್ಷ ಆಗಿದೆ, ಇನ್ನು ನೂರಾರು ವರ್ಷ ಬಾಕಿ ಇದೆ. ಯಾವುದೇ ಕಾರಣಕ್ಕೂ ಇದು ಪ್ರಾರಂಭಿಕ ಶೂರತ್ವ ಆಗಬಾರದು. ಅಂದ್ರೆ ಯಾವುದೋ ಜೋಶಲ್ಲಿ ಯಾರೋ ಜೋಶ್ ಕೊಟ್ರು, ಯಾರೋ ಬೆಂತಟ್ಟಿದ್ರು, ಆ ತರ ಮಾಡ್ಕೊಂಡು ಈ pathasanchalanಕ್ಕೆ ಬಂದ್ಬಿಟ್ವಿ, ಮುಂದಿನ ವರ್ಷ ಮಾಡ್ತೀವೋ ಇಲ್ವೋ, ಆಹಾ ಹಂಗಾಗ್ಬಾರ್ದು. ಹೇಗೆ rss ಬೆಳೆದಿದೆಯಲ್ಲ ಅದೇ ರೀತಿಯಲ್ಲಿ ನೀವು ಕೂಡ ನಿಮ್ಮ ಸಂಘಟನೆಯನ್ನ, ಅದರ pathasanchalanವನ್ನ, ಬೇರೆ ಬೇರೆ ಸಮಾಜಮುಖಿ ಕಾರ್ಯಕ್ರಮವನ್ನ ಮಾಡಿಕೊಂಡು ಹೋಗುವ ಜವಾಬ್ದಾರಿ ನಿಮ್ಮ ಮೇಲೆ ಈಗ ಶುರುವಾಗಿದೆ. ಅಂದ್ರೆ ಈಗ ಅಫಿಷಿಯಲ್ ಆಗಿ ನೀವು ಹೆಜ್ಜೆಯನ್ನ ಇಟ್ಟಿದ್ದೀರಾ. ಆ ಹೆಜ್ಜೆಯನ್ನ ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡ ಬಂದರೂ, ಅಥವಾ ಅಲ್ಲಿ ಜೈಕಾರ ಕೂಗ್ಸ್ಕೊಂಡ್ರಲ್ಲ ಅಪ್ಪ ಮಗ, ಅವರು ಅಧಿಕಾರದಲ್ಲಿ ಇರಲಿ ಇರದೇ ಇರಲಿ, ನಿಮ್ಮ ಸಂಘಟನೆ ನಿಮ್ಮ ಸಮುದಾಯಕ್ಕಾಗಿ ಒಂದು ಮಿಡಿಯುವ ಒಂದು ಟೀಮ್ ಆಗಬೇಕು. ಹಾಗೆಯೇ ಜನಪರ ಕೆಲಸಗಳ ಜೊತೆ ಜೊತೆಗೆ ಪ್ರತಿ ವರ್ಷವೂ ಕೂಡ ಇಷ್ಟೇ ಶ್ರದ್ಧೆಯಿಂದ ಇಷ್ಟೇ ಭಕ್ತಿಯಿಂದ pathasanchalana ಆಗಬೇಕು ಅನ್ನೋದು ನನ್ನ ಆಶಯ. ಅಲ್ಲ, ಈಗಾಗಲೇ congress ಅವರು ಕೂಡ ಆರ್ ಎಸ್ ಎಸ್ಗೆ ಟಕ್ಕರ್ ಏನಾದ್ರು ಕೊಡ್ಬೇಕಲ್ಲ, ಏನ್ ಮಾಡೋಣ, ಈ ಬಿ ಜೆ ಪಿಯವರಿಗೆ rss ಒಂಥರ ಬೆನ್ನೆಲುಬಾಗಿ ನಿಂತುಬಿಟ್ಟಿದೆ, ನಮಗೊಂದು ಆ ಥರದೊಂದು ಸಂಘ ಬೇಕಲ್ಲ ಅಂತ prerak ಅನ್ನೋ ಹೆಸರಲ್ಲಿ ಒಂದು ಸಂಘವನ್ನ ಶುರು ಮಾಡಿತ್ತು. ಸೇಮ್ ಇದೆ pathasanchalana, ಅದು ಇದು ವಾಕಿಂಗ್ ಮಾಡ್ಕೊಂಡು ಪಾರ್ಕಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ಏನೋ ಆಗ್ಬಿಡುತ್ತೆ, ನಾವು ಆ, ರಾಜಕೀಯವಾಗಿ ಅತ್ಯಂತ ಪುರಾತನ ಪಕ್ಷ ಅಂತ ಭ್ರಮೆಯಲ್ಲಿತ್ತು. ಆದ್ರೆ ಪ್ರೇರಕ್ಕೂ ಬಂದಿದ್ದು ಗೊತ್ತಾಗ್ಲಿಲ್ಲ, ಹೋಗಿದ್ದು ಗೊತ್ತಾಗ್ಲಿಲ್ಲ, ಅಷ್ಟು ವೇಗವಾಗಿ ನಶಿಸಿ ಹೋಯ್ತು. ಆ ನಶಿಸಿ ಹೋಗುವ ಕಾರ್ಯಕ್ರಮದಲ್ಲಿ ಇವತ್ತೇನ್ pathasanchalana ಆಯ್ತಲ್ಲ ಚಿತ್ತಾಪುರದಲ್ಲಿ, ಆ ಸಂಘಟನೆಯ ಹೆಸರು ಇರಬಾರದು ಅನ್ನೋದು ಆ ರಾಮನಲ್ಲಿ ನನ್ನ ಮನವಿ. ಆವಾಗಲೇ ಹೇಳಿದ್ದೆ, ಸಬ್ಸ್ಕ್ರೈಬ್ ಮಾಡಿದ್ರ ಇನ್ನೂ ಯಾರೆಲ್ಲ ಮಾಡ್ಕೊಂಡಿಲ್ಲ ಈ ಕೂಡಲೇ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ಲೈಟು ಪಕ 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 ಅಂತ ಆಗ್ತಾ ಇದೆಯಲ್ಲ, ಇವತ್ತು ಯಾಕೋ ಮನೆಯಲ್ಲಿ ಬಲ್ಬು ಕುಣಿತಾ ಇದೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಅದನ್ನು ಚೆಕ್ ಮಾಡಿ ಮುಂದಿನ ವಿಡಿಯೋದಲ್ಲಿ ನಟ್ಟು ಮಾಡ್ಕೊಂಬರೋಣ. ಜೈ ಶ್ರೀರಾಮ್.